Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಶಿಲ್ಲಾಂಗ್ ಶಿಖರ ಯಾವ ರಾಜ್ಯದ ಅತಿ ಎತ್ತರವಾದ ಶಿಖರವಾಗಿದೆ? ಆಪ್ಷನ್ ಎ ಪಶ್ಚಿಮ Bangala, option B Tamil Nadu, option C Meghalaya, option D Maharashtra. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾರಾಷ್ಟ್ರ. ನಿಮ್ಮ ಎರಡನೆಯ ಪ್ರಶ್ನೆ, ಕೃಷ್ಣನ ಸೋದರಳಿಯ ಯಾರು? Option A Vibhishana, option B Vidura, option C Lakshmana, option D Abhimanyu. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಭಿಮನ್ಯು. ನಿಮ್ಮ ಮೂರನೆಯ ಪ್ರಶ್ನೆ, ಚಳಿಗಾಲದಲ್ಲಿ ನಮ್ಮ ದೇಹವನ್ನು ಬೆಚ್ಚಗಿಡಲು ಏನನ್ನು ತಿನ್ನಬೇಕು? Option A ice cream, option B chocolate, option C biscuit, option D ಕಡಲೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕಡಲೆಕಾಯಿ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಮಿಥುನ ರಾಶಿಯವರಿಗೆ ಸರಿಹೊಂದುವ ಕೆಲಸ ಯಾವುದು? ಆಪ್ಷನ್ ಎ ಕಂಡಕ್ಟರ್ ಕೆಲಸ, ಆಪ್ಷನ್ ಬಿ ಟೀಚರ್ ಕೆಲಸ, ಆಪ್ಷನ್ ಸಿ ಬಟ್ಟೆ ವ್ಯಾಪಾರ, ಆಪ್ಷನ್ ಡಿ ಡಾಕ್ಟರ್ ಕೆಲಸ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಟೀಚರ್ ವೃತ್ತಿಯು ಮಿಥುನ ರಾಶಿಯವರಿಗೆ ಸರಿಹೊಂದುವ ಕೆಲಸವಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ಯಾರ ಕಾರಿನಲ್ಲಿ ನಂಬರ್ ಪ್ಲೇಟ್ ಇರುವುದಿಲ್ಲ? ಆಪ್ಷನ್ ಎ ಪ್ರಧಾನಮಂತ್ರಿಗಳ ಕಾರಿನಲ್ಲಿ, ಆಪ್ಷನ್ ಬಿ ರಾಷ್ಟ್ರಪತಿಗಳ ಕಾರಿನಲ್ಲಿ, ಆಪ್ಷನ್ ಸಿ ಗೃಹ ಮಂತ್ರಿಗಳ ಕಾರಿನಲ್ಲಿ, ಆಪ್ಷನ್ ಡಿ ಮುಖ್ಯಮಂತ್ರಿಗಳ ಕಾರಿನಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರಪತಿಗಳ ಕಾರಿನಲ್ಲಿ ನಂಬರ್ ಪ್ಲೇಟ್ ಇರುವುದಿಲ್ಲ. ನಿಮ್ಮ ಆರನೆಯ ಪ್ರಶ್ನೆ, ದಿನಕ್ಕೆ ಎಷ್ಟು ನಿಮಿಷ ನಡೆದರೆ ಬೊಜ್ಜು ಕರಗುತ್ತದೆ? ಆಪ್ಷನ್ ಎ ಮೂವತ್ತು ನಿಮಿಷಗಳ ಕಾಲ, ಆಪ್ಷನ್ ಬಿ ಇಪ್ಪತ್ತು ನಿಮಿಷಗಳ ಕಾಲ, ಆಪ್ಷನ್ ಸಿ ಹತ್ತು ನಿಮಿಷಗಳ ಕಾಲ, ಆಪ್ಷನ್ ಡಿ ಐದು ನಿಮಿಷಗಳ ಕಾಲ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮೂವತ್ತು ನಿಮಿಷಗಳ ಕಾಲ ನಡೆಯುವುದರಿಂದ ಬೊಜ್ಜು ಕರಗುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ಯಾವ ವಸ್ತುವನ್ನು ತವರು ಮನೆಯಿಂದ ಗಂಡನ ಮನೆಗೆ ತರಬಾರದು? ಆಪ್ಷನ್ ಎ ಬಟ್ಟಲು, option B gas stove, option C ಲೋಟ, ಆಪ್ಷನ್ ಡಿ ಅಕ್ಕಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗ್ಯಾಸ್ ಸ್ಟವ್ ಅನ್ನು ತವರು ಮನೆಯಿಂದ ಗಂಡನ ಮನೆಗೆ ತರಬಾರದು. ನಿಮ್ಮ ಎಂಟನೆಯ ಪ್ರಶ್ನೆ, ಕಪ್ಪು ದಾರವನ್ನು ಯಾವ ವಾರ ಕಾಲಿಗೆ ಕಟ್ಟುವುದರಿಂದ ಸಾಲಗಳು ತೀರುತ್ತವೆ?
ಕಪ್ಪು ದಾರವನ್ನು ಯಾವ ವಾರ ಕಾಲಿಗೆ ಕಟ್ಟುವುದರಿಂದ ಸಾಲಗಳು ತೀರುತ್ತವೆ? ಆಪ್ಷನ್ ಎ ಮಂಗಳವಾರ, ಆಪ್ಷನ್ ಬಿ ಬುಧವಾರ, ಆಪ್ಷನ್ ಸಿ ಗುರುವಾರ, ಆಪ್ಷನ್ ಡಿ ಶನಿವಾರ.
ಆಪ್ಷನ್ ಎ ಮಂಗಳವಾರ, ಆಪ್ಷನ್ ಬಿ ಬುಧವಾರ, ಆಪ್ಷನ್ ಸಿ ಗುರುವಾರ, ಆಪ್ಷನ್ ಡಿ ಶನಿವಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮಂಗಳವಾರ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮಂಗಳವಾರ.
ಕಪ್ಪು ದಾರವನ್ನು ಕಾಲಿಗೆ ಕಟ್ಟುವುದರಿಂದ ಸಾಲಗಳು ತೀರುತ್ತವೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಹೆಣ್ಣು ಮಕ್ಕಳು ದೊಡ್ಡ ಕಣ್ಣನ್ನು ಹೊಂದಿದ್ದರೆ ಏನರ್ಥ? ಆಪ್ಷನ್ ಎ ಅಶುಭ ಘಟನೆ ನಡೆಯುತ್ತದೆಂದರ್ಥ, ಆಪ್ಷನ್ ಬಿ ಧನ ನಷ್ಟವಾಗುತ್ತದೆಂದರ್ಥ, ಆಪ್ಷನ್ ಸಿ ಅಗೌರವ, ಆಪ್ಷನ್ ಡಿ Lakshmiಯ ಸ್ವರೂಪ ಎಂದರ್ಥ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ Lakshmiಯ ಸ್ವರೂಪ ಎಂದರ್ಥ. ನಿಮ್ಮ ಹತ್ತನೆಯ ಪ್ರಶ್ನೆ, ಮಗು ಹುಟ್ಟಿದ ಒಂದು ತಿಂಗಳವರೆಗೆ ಯಾವ ಬಣ್ಣವನ್ನು ಮಾತ್ರ ನೋಡಲು ಸಾಧ್ಯ? ಆಪ್ಷನ್ ಎ ಕಪ್ಪು ಮತ್ತು ಬಿಳಿ, ಆಪ್ಷನ್ ಬಿ ಹಳದಿ, ಆಪ್ಷನ್ ಸಿ ಕೆಂಪು, ಆಪ್ಷನ್ ಡಿ ನೀಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಪ್ಪು ಮತ್ತು ಬಿಳಿ ಬಣ್ಣವನ್ನು ಮಾತ್ರ ನೋಡಲು ಸಾಧ್ಯ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಭಾರತದಲ್ಲಿ ಐನೂರು ಮತ್ತು ಸಾವಿರ ರೂಪಾಯಿ ನೋಟುಗಳನ್ನು ಬ್ಯಾನ್ ಮಾಡಿದ ಪ್ರಧಾನಿ ಯಾರು? Option A Sonia Gandhi, option B Rahul Gandhi, option C Manmohan Singh, option D Narendra Modi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನರೇಂದ್ರ ಮೋದಿ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಭಾರತದ ಸಿಲಿಕಾನ್ ಸಿಟಿ ಎಂದು ಯಾವ ನಗರವನ್ನು ಕರೆಯಲಾಗಿದೆ? ಆಪ್ಷನ್ ಎ ನವದೆಹಲಿಯನ್ನು, ಆಪ್ಷನ್ ಬಿ ಮುಂಬೈಯನ್ನು, ಆಪ್ಷನ್ ಸಿ ಚೆನ್ನೈಯನ್ನು, ಆಪ್ಷನ್ ಡಿ ಬೆಂಗಳೂರನ್ನು.
ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರನ್ನು ಭಾರತದ ಸಿಲಿಕಾನ್ ಸಿಟಿ ಎಂದು ಕರೆಯಲಾಗುತ್ತದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಪುರಾಣದ ಪ್ರಕಾರ ಶುಕ್ರಾಚಾರ್ಯ ಯಾರಿಗೆ ಗುರುಗಳಾಗಿದ್ದರು? ಆಪ್ಷನ್ ಎ ಸುರರು, ಆಪ್ಷನ್ ಬಿ ಮಾನವರು, ಆಪ್ಷನ್ ಸಿ ವಾನರರು, ಆಪ್ಷನ್ ಡಿ ಅಸುರರು. ಸರಿಯಾದ ಉತ್ತರ ಆಪ್ಷನ್ ಡಿ ಅಸುರರ ಗುರುಗಳು ಶುಕ್ರಾಚಾರ್ಯರಾಗಿದ್ದರು. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಮನೆಯ ಹತ್ತಿರ ಯಾವ ಪಕ್ಷಿ ಬರುತ್ತಿದ್ದರೆ ಕೋಟ್ಯಾಧಿಪತಿಗಳಾಗುತ್ತಾರೆ ಎಂದರ್ಥ? ಆಪ್ಷನ್ ಎ ಗುಬ್ಬಿ, ಆಪ್ಷನ್ ಬಿ ಕೊಕ್ಕರೆ, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ನವಿಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನವಿಲು. ನಿಮ್ಮ ಹದಿನೈದನೆಯ ಪ್ರಶ್ನೆ, ಯಾವ ಮೂರ್ತಿಯನ್ನು ಮನೆಯಲ್ಲಿ ಇಡಬಾರದು? ಆಪ್ಷನ್ ಎ ಶಿವನ ಮೂರ್ತಿಯನ್ನು, ಆಪ್ಷನ್ ಬಿ ವಿಷ್ಣುವಿನ ಮೂರ್ತಿಯನ್ನು, ಆಪ್ಷನ್ ಸಿ ಗಣಪತಿಯ ಮೂರ್ತಿಯನ್ನು, ಆಪ್ಷನ್ ಡಿ ನಿಂತ ಲಕ್ಷ್ಮಿಯ ಮೂರ್ತಿಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನಿಂತ ಲಕ್ಷ್ಮಿಯ ಮೂರ್ತಿಯನ್ನು ಮನೆಯಲ್ಲಿ ಇಡಲೇಬಾರದು.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.